Hi friends, good morning. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಲ್ಮೋಸ್ಟ್ ಕೆಲಸ ಎಲ್ಲ ಆಗಿದೆ. ದೇವ್ರ ಸಾಮಾನು ತೊಳ್ಕೊಬೇಕು, ದೇವ್ರ ಪಾತ್ರೆ. ಹಂಗಾಗಿ ಈಗ ಸ್ನಾನ ಮಾಡ್ಕೊ ಬಂದಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೋಬೇಕು. ಆಲ್ರೆಡಿ ಸಿಕ್ಸ್ ಫಾರ್ಟಿ ಸೆವೆನ್ ಆಗಿಬಿಟ್ಟಿದೆ. ನಾನೆದ್ದಾಗ ಐದೂವರೆ. ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ, ಯಾವ ಥರ ರಂಗೋಲಿ ಬಿಟ್ಟಿದ್ದೀನಿ ಏನು ಅಂದ್ಬಿಟ್ಟು. ಕೆಲಸ ಬೇಗ ಬೇಗ ಮಾಡ್ಕೋಬೇಕು. ನಾನು ಪೂಜೆ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ನೋಡ್ತಾ ಇರ್ಬೋದು, ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಆರು ಗಂಟೆ ಹತ್ತು ನಿಮಿಷದಷ್ಟೊತ್ತಿಗೆ ನಾನು ಬಾಗಿಲೆಲ್ಲ ತೊಳ್ಕೊಂಡು, ಈಚೆ ಪ್ಯಾಸೇಜೆಲ್ಲ ತೊಳ್ಕೊಂಡು, ರಂಗೋಲಿ ಬಿಟ್ಕೊಂಡು ಬರೋಷ್ಟೊತ್ತಿಗೆ ಆರು ಗಂಟೆ ಹತ್ತು ನಿಮಿಷ ಆಗಿತ್ತು. ನಾನು ನೈಟು ಮಲ್ಕೊಂಡಾಗ ಸ್ವಲ್ಪ ಲೇಟ್ ಆಗಿದ್ದರಿಂದ ನಾಲ್ಕೂವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ. ಎಚ್ಚರ ಆಗಲಿಲ್ಲ. ಎಚ್ಚರ ಆದರೂ ಎದೊಳಕ್ಕಾಗಲಿಲ್ಲ. ಆದಮೇಲೆ ಐದೂವರೆಗೆ ಎತ್ತಿ ಫುಲ್ಲು ಪ್ಯಾಸೇಜೆಲ್ಲ ತೊಳ್ಕೊಂಡು ರಂಗೋಲಿ ಬಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಲಕ್ಷಣವಾಗಿ ಕಾಣಿಸ್ತಿತ್ತು. ಒಂದೆರಡರಿಂದ ಮೂರು ಸಲ ನಾನು ಬುಕ್ಸಲ್ಲಿ ಪ್ರಾಕ್ಟೀಸ್ ಮಾಡಿ ಆದಮೇಲೆ ಬಿಟ್ಟೆ. ಇಷ್ಟು ಬಿಟ್ಕೊಂಡು ಎಲ್ಲ ಈಚೆ ಕೆಲಸ ಮಾಡ್ಕೊಂಡು ಒಳಗಡೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಹತ್ತು ನಿಮಿಷ ಆಗಿಬಿಟ್ಟಿತ್ತು. ಆಗ ಬಂದು ಫುಲ್ಲು ದೇವ್ರ ಮನೆಯೆಲ್ಲ ದೇವ್ರದ್ದು ಪಾತ್ರೆ ಏನಿದೆ ಅದೆಲ್ಲ ವಾಶ್ ಮಾಡಿಕೊಂಡು ದೇವ್ರಿಗೆ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಂಟೂವರೆ ಆಯಿತು. ಎಂಟೂವರೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ನೀಟಾಗಿ ಕಂಪ್ಲೀಟ್ ಆಗಿಬಿಟ್ಟಿತ್ತು.
ಪೂಜೆ ಎಲ್ಲ ಆಯಿತು. ಈಗ ಪೂಜೆ ಮಾಡಿಕೊಂಡೆ ಟೈಮ್ ಎಂಟೂವರೆ ಆಗಿದೆ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಎಂಟು ಮೂವತ್ತಾರಾಗಿದೆ. ಪೂಜೆ ಆಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು. ಈಗ ಟಿಫನ್ಗೆ ಮಾ ಟಿಫನ್ ಮಾಡ್ಕೋಬೇಕು. ಪೊಂಗಲ್ ಮಾಡೋಣ ಅಂತ ಅಂದರೆ ಹಸ್ಬೆಂಡು ತಿನ್ನಲ್ವಂತೆ. ನನ್ನ ಮಗಳಿಗೆ ಪೊಂಗಲ್ ಅಂದರೆ ಫಸ್ಟೇ ಇಷ್ಟ ಇಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡಬೇಕಂತೆ. ನೋಡಬೇಕು ಏನು ಮಾಡೋದು ಅಂತ ಗೊತ್ತಿಲ್ಲ. ಏನಾದರೂ ಒಂದು ಮಾಡಲೇಬೇಕಲ್ಲ. ಇವತ್ತು ನೋಡೋಣ ಹೇಗೋಗುತ್ತೆ ವ್ಲಾಗ್ ಅಂದ್ಬಿಟ್ಟು. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ದೀರಾ, ಆಲೇ ಪೂಜೆ ಮಾಡ್ಕೊಂಡಿದ್ದೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಬೇಗ ಎದ್ದಿದ್ದರಿಂದ ಬೇಗ ಪೂಜೆ ಆಯಿತು. ಸ್ವಲ್ಪ ಮನೆಯಲ್ಲಿ ಚಿಕ್ಕ ಮಕ್ಕಳಿರೋರು ಮತ್ತು ಲೇಟಾಗಿ ಎದ್ದೋಳವ್ರಿಗೆ ಒಂದು ಹತ್ತು ಗಂಟೆವರೆಗೂ ಪೂಜೆ ಮಾಡ್ಕೋತಾರೆ. ಪೂಜೆ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿರುತ್ತೆ ಇವಾಗ ಹಬ್ಬ.
ಪೊಂಗಲ್ ಮಾಡೋಣ ಅಂದ್ಕೊಂಡೆ, ನನ್ನ ಮಗಳು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇಷ್ಟಪಡಲಿಲ್ಲ. ಹಂಗಾಗಿ ಶಾವಿಗೆ ಬಾತ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಉದುದ್ರಾಗಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಸ್ಬೆಂಡ್ಗೆ ಹಾಕ್ಕೊಟ್ಟು ನನ್ನ ಮಗ್ಳಿಗೆ ಹಾಕ್ಕೊಟ್ಟೆ. ನನ್ನ ಮಗಳು ರಿಯಾಕ್ಷನ್ ನೋಡ್ಬೋದು. ತುಂಬ ದಿವಸದಿಂದ ಕೇಳ್ತಿದ್ಲು, ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಹಂಗಾಗಿ ಮಾಡಿರಲಿಲ್ಲ. ಹಂಗೆ ಅವಳದು ಆಸೆ ಹಬ್ಬದ ದಿವಸ ನೆರವೇರ್ತು. ನನಗೆ ಇಷ್ಟ ಇರಲಿಲ್ಲ, ನನಗೆ ಇಷ್ಟನೇ ಇಲ್ಲ ಶಾವಿಗೆ ಬಾತ್ ತಿನ್ನೋದಕ್ಕೆ ಮತ್ತು ಮಾಡೋದಕ್ಕೆ ನನಗಿಷ್ಟ ಇರಲಿಲ್ಲ. ಹಂಗಾಗಿ ಅವಳು ಪಾಪ ಅವತ್ತಿಂದ ಕೇಳ್ತಿದ್ಲು. ನಮ್ಮ ಮನೆಯವರು ಹಂಗೂ ಮಾಡಿಕೊಡು ಏನಾಗಲ್ಲ ಅಂತ ತಗೊಬಂದರು, ಮಾಡಿಕೊಟ್ಟೆ. ಟಿಫನ್ ಎಲ್ಲ ತಿಂದ್ಬಿಟ್ಟು ಆದಮೇಲೆ ಸಾಂಬಾರ್ಗೆ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಕೆಲಸ ಮಾಡುವಾಗಲೇ ಮಾಡಿಕೊಂಡು ಮುಗಿಸ್ಕೊಂಡು ಆರಾಮಾಗಿ ಕೂತ್ಕೊಂಡ್ರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ನಮಗೂ ಕೂಡ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಸ್ವಲ್ಪ ಹೊತ್ತು ಟಿಫನ್ ತಿಂದ್ಬಿಟ್ಟು ಕೂತ್ಕೊಂಡು ಮಲ್ಕೊಂಡು ಆದಮೇಲೆ ಎದ್ದು ಮಾಡ್ತೀವಿ ಅಂದರೆ ಅದು ಸುಳ್ಳು, ಮಾಡೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಕೆಲಸ ಮಾಡಿ ಬಾಡಿನೂ ಕೂಡ ಪೇಯ್ನ್ ಆಗಿರುತ್ತೆ. ಹಂಗಾಗಿ ನಮಗೆ ಇಂಟ್ರೆಸ್ಟ್ ಬರಲ್ಲ. ಆಮೇಲೆ ಇನ್ನೊಂದು ಹಾಫ್ ಆನ್ ಅವರ್ ಹೋಗಲಿ, ಇನ್ನೊಂದು ಅವರ್ ಹೋಗಲಿ, ಆದಮೇಲೆ ಮಾಡೋಣ ಅಂತ ಮೈಂಡ್ ಬರುತ್ತೆ. ಆವಾಗಲೇ ಮಾಡ್ಕೊಬಿಟ್ರೆ ಸ್ವಲ್ಪ ನಮಗೂ ಕೂಡ ಕೆಲಸ ಕಡಿಮೆ ಆಗುತ್ತೆ. ಆದಮೇಲೆ ಒನ್ ಅವರ್ ರೆಸ್ಟ್ ಮಾಡಿ, ಎರಡು ಅವರ್ ರೆಸ್ಟ್ ಮಾಡಿ, ತಿರ್ಗಾ ಮತ್ತೆ ಹೋಗಿ ಅಡುಗೆ ಮನೇಲಿ ಸಾಂಬಾರು ಮಾಡಬೇಕು, ಪಾತ್ರೆ ತೊಳಿಬೇಕು ಅನ್ನೋ ಟೆನ್ಷನ್ ಇರಲ್ಲ. ನನಗೆ ಈ ಥರ ಅಭ್ಯಾಸ ಆಗಿದೆ, ನಾನು ಈ ಥರನೇ ಮಾಡ್ಕೊಂಬರ್ತೀನಿ. ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಕುಕ್ಕರು ಸ್ವಲ್ಪ ಕಡಲೆಕಾಯಿ ಮತ್ತು ಗೆಣಸು ಬೇಯಿಸ್ಬೇಕಾದ್ರೆ ಕುಕ್ಕರ್ ರಬ್ಬರು ಹೋಗ್ಬಿಡ್ತು, ಹಂಗಾಗಿ ತಪ್ಪಲೆಲ್ಲೇ ಮಾಡ್ಕೊತಾ ಇದ್ದೀನಿ. ಅಮ್ಮವ್ರ ಮನೆಗೆ ಹೋಗಿದ್ದೆ, ಅಂದರೆ ಹಸ್ಬೆಂಡ್ ಅವ್ರ ಅಮ್ಮವ್ರ ಮನೆಗೆ ಹೋಗಿದ್ವಿ ಮಧ್ಯಾಹ್ನ ಮೇಲೆ. ಅಲ್ಲಿಗೆ ಹೋಗ್ಬಿಟ್ಟು ಒನ್ ಅವರ್ ಎರಡು ಅವರ್ ಇದ್ಬಿಟ್ಟು ಅಲ್ಲಿಂದ ಬಂದಮೇಲೆ ನನ್ನ ಮಗಳಿಗೆ ಊಟ ತಿಂತೀನಿ ಅಂದ್ಲು. ಅಲ್ಲಿ ಕಡಲೆಕಾಯಿ ಗೆಣಸೆಲ್ಲ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊ ಬಂದಿದ್ರು, ಸ್ವಲ್ಪ ರೈಸ್ ತಿನ್ನು ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟೆ. ಆದಮೇಲೆ ಸಂಜೆ ಐದೂವರೆ ಆರು ಗಂಟೆ ಆಯಿತು. ನನ್ನ ಮಗಳಿಗೆ ರೆಡಿ ಮಾಡಿ ಎಳ್ಳು ಬೀರ್ಸೋಣ ಅಂದ್ಬಿಟ್ಟು ಹೋದ ವರ್ಷವೂ ಮಾಡಿದ್ದೆ, ಮತ್ತು ಈ ವರ್ಷವೂ. ಒಂದು ವರ್ಷ ಮಾಡಿದ್ರೆ ಪ್ರತಿ ವರ್ಷ ಮಾಡ್ಕೊಂಡು ಹೋಗಬೇಕು. ಇವರು ಅವ್ರ ಟ್ಯೂಷನ್ ಮ್ಯಾಮು, ಅವ್ರ ಮನೆಗೂ ಕೂಡ ಹೋಗಿದ್ವಿ. ಒಂದು ವರ್ಷ ಮಾಡಿದ್ರೆ ಪದೇ ವರ್ಷ ವರ್ಷ ಮಾಡ್ಕೊಂಡು ಹೋಗಬೇಕು, ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಏನಿಲ್ಲ, ಚೆನ್ನಾಗಿದ್ದೀವಿ ಅಂದರೆ ಒಂದು ಐದು ಮನೆಗಾದರೂ ಕೊಡ್ಸೋದ್ರಿಂದ ಹೆಣ್ಮಕ್ಳು ಕೊಡಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನನ್ನ ಮಗಳ ಕೈಲೂ ಒಂದು ಐದು ಮನೆಗಾಗೋಷ್ಟು ಕೊಡಿಸ್ದೆ ಅಷ್ಟೇ. ನಾನು ಇವತ್ತು ಜಾ ಈ ವರ್ಷ ಜಾಸ್ತಿ ಕೊಡ್ಸೋಕ್ಕಾಗಲಿಲ್ಲ. ಮತ್ತು ಇದ್ಕಿದ ಬೇಳೆ ಸಾಂಬಾರು ಮಧ್ಯಾಹ್ನ ಮಾಡಿದ್ದಿತ್ತಲ್ವ, ಅದಕ್ಕೆ ತಿರ್ಗಾ ರೈಸ್ ಮಾಡ್ಕೊಳ್ಳೋದು ಬೇಡ, ಹಸ್ಬೆಂಡು ಮುದ್ದೆ ಬೇಡ ಚಪಾತಿ ಮಾಡು, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದರು. ಮಧ್ಯಾಹ್ನ ಎಲ್ಲ ಕುದ್ದಿ ಕುದ್ದಿ ಅದೆಲ್ಲ ಗಟ್ಟಿಯಾಗಿರುತ್ತಲ್ಲ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಊಟ ಮಾಡ್ಕೊಂಡ್ವಿ. ನನ್ನ ನಮ್ಮ ಪುಟಾಣಿ ಹಬ್ಬದ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye friends.